ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇದು ಭಾನುವಾರದ ಕಂಟಿನ್ಯೂ ಲಾಗ್ ಆಗಿರುತ್ತೆ. ಹಾಗೆಯೇ ಭಾನುವಾರ ಕಳಸ ಎಲ್ಲ ಸಡ್ಲಿಸ್ಬೇಕಾಗಿರುತ್ತೆ. ಸೊ ಹಾಗೆಯೇ ನಾನು ಕೂಡ ಇನ್ನೇನು ಅವತ್ತಿನ ದಿನ ಅಂತೂ ಫುಲ್ಲು ಎಲ್ಲ ಹಾಲಲ್ಲೇ ದೇವ್ರನ್ನ ಕೂರಿಸಿರೋದ್ರಿಂದ ಎಲ್ಲ ಅಲ್ಲೇ ಹರಡ್ಕೊಬಿಟ್ಟಿದೆ, ಎಲ್ಲನೂ ನೀಟಾಗಿ ತೆಗಿಬೇಕಾಗತ್ತೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕೋಂಥ ವೀಡಿಯೋಸ್ ಎಲ್ಲ ನಿಮಗೆ ಪಟ್ಟಂತ ಬರುತ್ತೆ. ಹಾಗೆಯೇ ನಾನು ದೇವ್ರ ಮೇಲಿರೋ ಸೀರೆನ ಇವತ್ತು ಮೈ ಮೇಲೆ ಹಾಕೊತಾ ಇದ್ದೀನಿ, ದೇವ್ರ ಮೇಲಿಂದ ತೆಗ್ದಿರೋಂಥ ಸೀರೆನ. ಹಾಗೆ ಬನ್ನಿ ಯಾವ ರೀತಿ ಕಳಸ ಎಲ್ಲ ತೆಗೆಯೋದು, ಮತ್ತು ಕಳಸದ ನೀರು ಏನು ಮಾಡಬೇಕು, ಹಾಗೆ ಮಡ್ಲಕ್ಕಿನ ಏನು ಮಾಡಬೇಕು, ಮತ್ತು ನಾವು ಅಕ್ಕಿನ ಹಾಕಿ ಕಳಸನ ಕೂರಿಸಿರ್ತೀರಲ್ವ ಅದನ್ನೆಲ್ಲ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಬರೋಣ. ಹಾಗೆಯೇ ನಾನು ಕೂಡ ದೇವ್ರ ಮೇಲೆ ಹಾಕಿರೋ ಸೀರೆನ ಒಂದು 10 ನಿಮಿಷ ಮೈ ಮೇಲೆ ಕೂಡ ಹಾಕೊತಾ ಇದ್ದೀನಿ. ಏಕೆಂದರೆ ದೇವ್ರ ಮೇಲೆ ಹಾಕಿ ತೆಗ್ದಿರೋ ಸೀರೆನ ನಾವು ಹೆಣ್ಮಕ್ಳು ಒಂದು 10 ನಿಮಿಷ ಸೀರೆನ ಹಾಕೊಬೇಕಾಗುತ್ತೆ. ಒಡವೆಗಳು ಮತ್ತು ದೇವರಿಗೇನು ಚಿನ್ನದ ವಸ್ತುನ ಅಲಂಕಾರಕ್ಕೆ ಮಾಡಿರ್ತೀವಿ ಅದನ್ನೆಲ್ಲ ಒಂದು 10 ನಿಮಿಷ ಹಾಕೊಬೇಕಾಗುತ್ತೆ. ಹಾಗೆ ನಾನಿಲ್ಲಿ ನೈವೇದ್ಯಕ್ಕೆ ಅಂತ ಹೇಳಿ ನಾವು 2 ಟೈಮ್ ಕೂಡ ನೈವೇದ್ಯಕ್ಕೆ ಮಾಡ್ಕೊತಾನೆ ಇರಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಸಿಂಪಲಾಗಿ ಕೇಸರಿ ಭಾತನ್ನ ಪ್ರಿಪೇರ್ ಮಾಡಿಕೊಂಡು ದೇವ್ರ ಪೂಜೆಗೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ, ಕಳಸನ ಸಡ್ಲಿಸೋಕ್ಕೆ ಅಂತ ಹೇಳಿ. ಹಾಗೆಯೇ ದೀಪ ಕೂಡ ಹಚ್ಕೊತಾ ಇದ್ದೀನಿ. ದೀಪನ ಯಾವುದೇ ಕಾರಣಕ್ಕೂ ಆರಲಿಕ್ಕೆ ಬಿಡಬಾರ್ದು. ಅದಾದಮೇಲೆ ನಾನಿಲ್ಲಿ ನೈವೇದ್ಯಕ್ಕೆ ಅಂತ ಮಾಡ್ಕೊಂಡಿದ್ದೆ ಅಲ್ವಾ ಕೇಸರಿ ಭಾತು, ಅದನ್ನು ಕೂಡ ತೊಗೊಂಡು ಬಂದೆ. ಅದನ್ನು ತೊಗೊಬಂದು ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ. ನೈವೇದ್ಯಕ್ಕೆ ಇಟ್ಟಾದಮೇಲೆ ದೀಪ ಎಲ್ಲ ಹಚ್ಚಾಗಿತ್ತು. ಇವಾಗ ಗಂಧದ ಕಡ್ಡಿನ ಬೆಳಗಿ ದೇವ್ರ ದೀಪನ ಮಾಮೂಲಿ ಯಥಾ ಪ್ರಕಾರ ಹೇಗೆ ಮಾಡ್ತೀವಿ ದೇವ್ರ ಮನೆ ಹಾಗೆ ದೇವಿಗೂ ಕೂಡ ಮಾಡ್ಕೊಬೇಕಾಗತ್ತೆ. ನಂತರ ನಾನು ಶನಿವಾರನೇ 1:30 ಅಂತಂದರೆ ಶನಿವಾರ ಹುಣ್ಣಿಮೆ ಮುಗಿದ ಮೇಲೆ ನಾನು ಸ್ವಲ್ಪ ಕಳಸನ ಸಡ್ಲಿಸಿದೆ, ಒಂದು 3 ಸತಿ ಸಡ್ಲಿಸಿದೆ. ಇದಾದಮೇಲೆ ನಾನು ಇವತ್ತಿನ ನೈವೇದ್ಯಕ್ಕೆಲ್ಲ ಪ್ರಿಪೇರ್ ಮಾಡಿಕೊಂಡು ನಾನು ಕೂಡ ಅರಿಶಿನ ಕುಂಕುಮನ ತೊಗೋತಾ ಇದ್ದೀನಿ. ಅರಿಶಿನ ಕುಂಕುಮ ತೊಗೊಂಡಿದ್ದಾದಮೇಲೆ ಕೆಂಪಾರ್ತಿನ ತುಪ್ಪ ದೀಪನ ಇಟ್ಕೊಂಡು ಮಾಡಬೇಕಾಗತ್ತೆ. ನಾನಿಲ್ಲಿ ಕೆಂಪಾರ್ತಿನ ಕೂಡ ಮಾಡ್ಕೊತಾ ಇದ್ದೀನಿ. ಕೆಂಪಾರ್ತಿನ ತುಂಬ ಶ್ರೇಷ್ಠವಾಗಿರುತ್ತೆ ಕೆಂಪಾರ್ತಿ. ಇವತ್ತಂತೂ ತುಂಬಾ ಬೇಜಾರಾಗ್ತಿದೆ, 3 ದಿನದಿಂದ ಲಕ್ಷ್ಮಿ ನಮ್ಮ ಮನೆ ಒಳಗಡೆನೇ ಇದ್ದರು. ಹಾಗೆಯೇ ಇವತ್ತು ಆರತಿ ಮಾಡಿ ಎಲ್ಲನೂ ತೆಗೆದು ಇಡೋದಂದರೆ ತುಂಬಾ ಕಷ್ಟ ಅನಿಸುತ್ತೆ ಮನಸ್ಸಿಗೆ. ನನಗೂ ಕೂಡ ಅದೇ ಫೀಲ್ ಆಯಿತು. ಹಾಗೆ ನಾನು ಕೂಡ ದೇವರಿಗೆ ಆರತಿನ ಮಾಡಿ ಇನ್ನು ಮಾಮೂಲಿ ಯಥಾ ಪ್ರಕಾರ ಎಲ್ಲ ಒಡವೆ ಎಲ್ಲ ತೆಗೆಯೋದು, ಮುಖವಾಡ ಎಲ್ಲ ತೆಗೆದಿಡೋದು ಎಲ್ಲನೂ ಕೂಡ ಮಾಡ್ತಿದ್ದೀನಿ. ಹಾಗೆಯೇ ಅಲ್ಲಿ ಇರುವಂಥ ಬಳೆ ಅದ್ರಾಗಿರ್ಬೋದು, ಒಡವೆಗಳನ್ನಾಗಿರ್ಬೋದು, ನೀವೇನು ಚಿನ್ನದಾಗಿದ್ದರೆ ಮೈ ಮೇಲೆ ಒಮ್ಮೆ ಹಾಕ್ಕೊಂಡು ಇದು ಮಾಡ್ಕೊಳ್ಳಿ. ಹಾಗೆ ನಾನು ನೈವೇದ್ಯನ ಕೊಟ್ಟು ದೇವರಿಗೆ ಇದೆಲ್ಲ ಆದಮೇಲೆ 3 ಸತಿ ದೇವರನ್ನ ಈ ಥರ ನಮಸ್ಕಾರ ಮಾಡ್ಕೋಬೇಕಾಗತ್ತೆ. ಈ ಥರ ನಮಸ್ಕಾರ ಮಾಡ್ಕೊಂಡಿದ್ದಾದಮೇಲೆ ನಿಮ್ಮ ಮನಸ್ಸಿನಲ್ಲಿ ಏನೇನು ಕೋರಿಕೆ ಇದೆ ಎಲ್ಲವನ್ನು ಕೂಡ ಮನಸ್ಸಿನಲ್ಲಿ ಹೇಳ್ಕೊಂಡು ಕೋರಿಕೆನ ದೇವಿ ಹತ್ರ ಮುಂದಿನ ವರ್ಷವೂ ನಮಗೆ ಇದೇ ಥರ ಪೂಜೆನ ಮಾಡಲಿಕ್ಕೆ ವ್ಯವಸ್ಥೆನ ಮಾಡಿಕೊಡು ತಾಯಿ ಅಂತ ಕೇಳಿಕೊಂಡು ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ ಆ ಆಸೆಗಳನ್ನೆಲ್ಲ ಕೇಳ್ಕೊಳ್ಳಿ. ಹಾಗೆಯೇ ನೀವು ಈ ಥರ ಸಂಕಲ್ಪ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಮಾಮೂಲಿ ದೇವರಿಗೆ ಏನೇನು ಇಟ್ಟಿರ್ತೀವೋ ಅದನ್ನೆಲ್ಲ ನೀಟಾಗಿ ಈ ರೀತಿಯಾಗಿ ನಮಸ್ಕಾರ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ನಾನಿವತ್ತು, ಯಾಕೆಂದರೆ ಶನಿವಾರನೇ ನಾನು ಹುಣ್ಣಿಮೆ ಮುಗಿದ ನಂತರ ಕಳಸನ ಜರುಗಿಸಿದ್ದೆ. ಸೊ ಹಾಗಾಗಿ ಇವತ್ತೆಲ್ಲನೂ ಆರತಿ ಮಾಡಿ ತೆಗೆದು ಎತ್ತಿಡ್ತಾ ಇದ್ದೀನಿ. ಹಾಗೆ ನಮ್ಮನೆ ಲಕ್ಷ್ಮಿ ನೋಡಿ ಈ ಥರ ಇದೆ. ಹಾಗೆಯೇ ನನ್ನ ದೃಷ್ಟಿ ಕೂಡ ತೆಗೆದು ಎತ್ತಿಡ್ತಿದ್ದೀನಿ. ಹಾಗೆ ಪ್ರತಿಯೊಂದನ್ನು ಕೂಡ ಅರಿಶಿನ ದಾರನ ಬೇಕಿದ್ದರೆ ನೀವು ದೇವ್ರ ಮನೇಲಿ ಇಡ್ಬೋದು, ದೇವ್ರ ಮನೆಯಲ್ಲೇ ಇಟ್ಕೊಂಡು ಪೂಜೆನ ಮಾಡ್ಬೋದು. ನಾನು ಕೂಡ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತೀನಿ. ಹಾಗೆಯೇ ನಾನು ಮಡ್ಲಕ್ಕಿನ ಯಾರ್ದಾದ್ರೂ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು, ದೇವಿ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಬಂದರೂ ಆಗುತ್ತೆ, ಇಲ್ಲಾಂದರೆ ನಿಮ್ಮ ಮನೇಲಿ ಯಾರಾದರೂ ಇದ್ದರೆ ಅವ್ರು ಕೊಟ್ಟರು ಆಗುತ್ತೆ, ಇಲ್ಲ ನೀವೇನೇ ಕೂಡ ತೊಗೊಬೋದು. ಇದಾದಮೇಲೆ ನಾವು ಕಳಸಕ್ಕೆ ಅಂತ ಹೇಳಿ ಕೆಳಗಡೆ ಅಕ್ಕಿನ ಹಾಕಿರ್ತೀವಲ್ವ, ಆ ಅಕ್ಕಿಯಿಂದ ಏನಾದರೂ ಸ್ವೀಟ್ಸ್ನ ಮಾಡಿ ನೀವು ಮನೆಯಲ್ಲಿ ಇರೋವಂಥ ಎಲ್ಲರಿಗೂ ಕೂಡ ಹಂಚೋದು ತುಂಬ ಒಳ್ಳೆಯದು. ಹಾಗೆಯೇ ಅದರಿಂದ ಏನಾದರೂ ಸಿಹಿ ಆದಂತಹ ತಿಂಡಿ ತಿನಿಸನ್ನು ಮಾಡಿಕೊಂಡು ತಿನ್ನೋದು ತುಂಬಾ ಒಳ್ಳೆಯದು ಅನ್ನೋದು ನನ್ನ ಪ್ರಕಾರ. ಹಾಗೆಯೇ ಇದೆಲ್ಲ ಆದಮೇಲೆ ಕಳಸದ ನೀರು, ಕಳಸಕ್ಕಾಗಿರೋವಂಥ ವಸ್ತುಗಳನ್ನೆಲ್ಲ ನೀವು ಈಗ ಕಾಯಿನ್ ಆಗಿರ್ಬೋದು ಅಥವಾ ಕಮಲದ ಬೀಜ ಮತ್ತು ಗೋಮತಿ ಚಕ್ರ, ಕವಡೆ ಇವೆಲ್ಲನೂ ಕೂಡ ನೀಟಾಗಿ ಎತ್ತಿಟ್ಟು ನೀವು ದೇವ್ರ ಮನೇಲೇ ಎತ್ತಿ ಇಡ್ಬೋದು, ಪೂಜೆನ ಮಾಡ್ಬೋದು. ಅಥವಾ ನಿಮ್ಮ ಕಿಜೋರಿ ಇರುತ್ತಲ್ವ ಅಲ್ಲಿ ಇಟ್ಕೋಬೋದು. ಅಂದರೆ ನಿಮ್ಮ ಏನಾದರೂ ಹಣಕಾಸು ಏನಾದರೂ ಇಟ್ಟಿರ್ತೀರಲ್ವ ಅಲ್ಲಿ ನೀವು ಈ ಕವಡೆ ಇದೆಲ್ಲನೂ ಕೂಡ ಎತ್ತಿ ಇಟ್ಕೊಬೋದು. ಹಾಗೆಯೇ ದ್ರಾಕ್ಷಿ, ಗೋಡಂಬಿ ಇದೆಲ್ಲ ಇರುತ್ತಲ್ಲ ಅದನ್ನು ಯಾವುದಾದ್ರೂ ಗಿಡಗಳಿಗೆ ಹಾಕ್ಬೋದು. ಇಲ್ಲಾಂದರೆ ಅದನ್ನು ನೀವು ಆ ಥರ ವೇಸ್ಟ್ ಮಾಡೋದು ಬೇಡ ಅನ್ನೋದಾದರೆ ಏನಾದರೂ ಸ್ವೀಟ್ಸ್ ಮಾಡಿದಾಗ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರು ಕೂಡ ತುಂಬಾ ಒಳ್ಳೆಯದು. ಇದಾದಮೇಲೆ ನಾನು ದೇವ್ರ ಮೇಲೆ ಹಾಕಿದಂತಹ ಸೀರೆನ ತೊಗೊಂಡು ನಾನು ಕೂಡ ಒಂದು 5 ನಿಮಿಷ ಮೈ ಮೇಲೆ ಹಾಕೋಣ ಅಂತ ಹೇಳಿ ಮೈ ಮೇಲೆ ಹಾಕ್ಕೊತಾ ಇದ್ದೆ. ಇದೆಲ್ಲ ಆದಮೇಲೆ ಬಳೆಗಳು ಅಷ್ಟೇ, ದೇವರಿಗೆ ಏನು ಹಾಕಿರ್ತೀವಿ ಅದನ್ನು ನಾವು ಕೂಡ ಒಂದು 10 ನಿಮಿಷ ಹಾಕ್ಕೊಬೇಕಾಗುತ್ತೆ. ಹಾಗೆ ನಾನು ಕೂಡ ಸ್ಯಾರಿನ ಒಂದು 10 ನಿಮಿಷ ಮೈ ಮೇಲೆ ಹಾಕ್ಕೊತಾ ಇದ್ದೀನಿ. ಆ ಕಳಸದ ನೀರನ್ನ ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ತೀರ್ಥವಾಗಿ ಎಲ್ಲರೂ ಕೂಡ ಕುಡಿದು ಅದನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆಯೇ ಅದನ್ನು ಇಟ್ಕೊಂಡು ಡೈಲಿ ಕೂಡ ಹಾಗೆಯೇ ಈ ಕಳಸದ ನೀರನ್ನ ದಯವಿಟ್ಟು ಎಲ್ಲರಿಗೂ ಕೊಟ್ಟು ನೀವು ತಗೊಂಡು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.